R J Sunil ಹಾರ್ಸೋ ಎಲ್ಲ ಕಲರ್ ಕಲರ್ ಕಾಗೆಗಳನ್ನ ನೀವು ಫಸ್ಟ್ ಕೇಳ್ಬೇಕಾ? ಹಾಗಿದ್ರೆ ಈ ರೆಡ್ ಬಟನ್ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.
ಪ್ರಪಂಚದಲ್ಲಿ ಹಣ್ಣನ್ನು ಕೊಂಡ್ಕೊಳ್ಳೋರಿದ್ದಾರೆ, ಮೊಬೈಲ್ ಕೊಂಡ್ಕೊಳ್ಳೋರಿದ್ದಾರೆ, ಗಾಡಿ ಕೊಂಡ್ಕೊಳ್ಳೋರಿದ್ದಾರೆ, ಏನೆಲ್ಲ ಕೊಂಡ್ಕೊಳ್ಳೋರಿದ್ದಾರೆ. ಆದ್ರೆ ನನ್ನನ್ನೇ ಕೊಂಡ್ಕೊಳ್ಳೋ ಒಬ್ರು ವ್ಯಕ್ತಿ ಇದ್ದಾರೆ. ಯಾರು ಗೊತ್ತಾ?
ಹಲೋ ಹೇಳಿ.
ಹಲೋ, ಯಾರಿದು ಸೆಕ್ಯೂರಿಟಿ ಮಾತಾಡೋದು?
ಹೌದು ಸರ್, ನಾನು ಪಿ ಡಿ ಆರ್ ಡ್ಯೂಟಿ ಮಾಡ್ತಾ ಇದ್ದೀನಿ ಸರ್.
ಎಲ್ಲಿದ್ದೀರಾ? ಏನು ಪಿ ಡಿ ಆರ್ ಎಲ್ಲಿರೋದು?
ರಾಮಸ್ವಾಮಿ ಸರ್ಕಲ್ಲು.
ಎಲ್ಲಿ ಬರೋದು ಹೇಳೋದು?
ರಾಮಸ್ವಾಮಿ ಸರ್ಕಲ್ ಅಂದ್ರೆ ಎಲ್ಲಿ ಬರುತ್ತೆ ಅಂತ ಹೇಳಿ. ರಾಮಸ್ವಾಮಿ ಸರ್ಕಲ್ ಗೊತ್ತಿಲ್ಲ ನಿಮಗೆ?
ಏನು ಈ ಊರಲ್ಲಿರೋದೆಲ್ಲ ನನ್ಗೆ ಗೊತ್ತಾಗಕ್ಕೆ ನಾನೇನು ಏನು ಏನು ಪೋಸ್ಟ್ ಮ್ಯಾನ ನಾನು?
ನೀ ಪೋಸ್ಟ್ ಮ್ಯಾನರ್ ಆಗು, ನೀ ಡೆಲ್ಲಿ ಇನ್ಸ್ಪೆಕ್ಟರ್ ಆಗು, ರಾಮಸ್ವಾಮಿ ಸರ್ಕಲ್ಗೆ ಬಂದ್ರೆ ಅಲ್ಲಿ ಸಿಗುತ್ತೆ.
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳದ್ ಕಲ್ತ್ಕೊ ಫಸ್ಟು ನೀನು. ಹುಡುಗರಿಗೆಲ್ಲ ಪಾರ್ಕಿಂಗ್ ನಿಲ್ಸಿದ್ರೆಲ್ಲ ಬ್ಲೋ ಎಲ್ಲ ಬಿಡ್ತಿ ಅಂತ ನೀನು ಯಾಕೆ ಹೆಂಗೈತೆ ಮೈಕ್ ನಿಂಗೆ?
ಯಾರು ಹೇಳಿದವರು?
ಹಾಂ, ಯಾರು ಹೇಳ್ಬೇಕು ನನಗೆ?
ಏ ಬನ್ನಿ ಕೇಳಿ ಬನ್ನಿ, ಇಲ್ಲಿ ಇರೋರು ಕೇಳಿ ಬನ್ನಿ ಸರ್.
ಕೇಳಿದ್ರೆಲ್ಲ ಬಂದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಕರೆಕ್ಟಾಗಿ.
ನನಗೆ ನೀನು ಜನ್ಮ ಹೊಡೆದೋದ್ರು ಈ ಪ್ರಾಣ ಇವತ್ತು ಆದ್ರೂ ನನಗೆ ಯಾವನು ಆಚಾರ ಬಿಡ್ತಾ ಮಗ ಹುಟ್ಟಿಲ್ಲ ಇನ್ನೂ, ಇನ್ನೂ ಹುಟ್ಟೋದು ಇಲ್ಲ.
ಇನ್ಯಾರಿಗೆ? ಏ ಏ ಇವೆಲ್ಲ ಬೇರೆಯವ್ರ ಇಟ್ಕೊಬಿಡು ಆಯ್ತಾ? ಹೆಂಗಿರ್ಬೇಕು?
ಕಿತ್ಕೋಬೇಡ ಅಂತಾರೆ. ಏ ಪ್ರಾಣ ಈಗ ಹೋದ್ರು ಎದರಲ್ಲ ನಾನು ಅಂತ ಗಂಡಸು ನಾನು.
ಏಯ್ ಯಾ ಗಂಡ್ಸ,
ಹಾ ಮತ್ತೆ ಇಲ್ಲ ಹೆಂಗ್ಸ ಮತ್ತೆ ಸೀರೆ ಉಟ್ಕೊಂಡಿದ್ದಾನೆ ಈಗ.
ನೀನ್ ಏನಾರು ಉಟ್ಕೋ, ಅದು ನನಗೆ ಬೇಕಾಗಿಲ್ಲ. ಶುಕ್ರವಾರದೊತ್ತು
ಶುಕ್ರವಾರ ಅಂದ್ರೆ ನಾ ಬಿಡಿಸ್ತೀನಿ ನೋಡು ಬೂತು ಈಗ ಆಮೇಲೆ ಶುಕ್ರವಾರ.
ಯಾರಿಗೆ
ಹಾ ಬಾ ಈಗ ರಾಮಸ್ವಾಮಿ ಸರ್ಕಲ್ಗೆ ನೋಡ್ಕತೀನಿ.
ಏನ್ ನೋಡ್ಕೊಳ್ಳೋದು ನಿನ್ನ ನೀನು, ನಿನ್ ಮಕ ನೀನು? ಏಯ್ ಇನ್ನೊಂದ್ಸಲ ಇನ್ನೊಂದ್ಸಲ
ನೀ ನನ್ನೇ ನೋಡಿ ನನ್ನೇ ನೋಡಿ ನೀನು ಬಾ ಈಗ ನೋಡ್ಕತೀನಿ ಈಗ ಅಂತ ಮಂಗನಾದ್ರ ಬಾ ಮತ್ತೆ ಈಗ ನೀನು. ಇವತ್ತು ಪ್ರಾಣ ಇಬ್ರು ಒಬ್ಬರು ಹೊಂಟಬೇಕು ಯಾರ ಅಂತ ತಿಳ್ಕೊಂಡಿದೆ.
ನೀನ್ ಹೇಳ್ದಲ್ಲ ಗಂಡ್ಸು ಅಂತ.
ಪಾರ್ಕಿಂಗ್ ಮಾಡ್ಸಲ್ವ
The person.
ಅಂದೆ ಅದಕ್ಕೆ ಬಾ ರಾಮಸ್ವಾಮಿ ಸರ್ಕಲ್ ಬಾ ಮಗನ. ಪಾರ್ಕಿಂಗ್ ಏನ್ ಮಾಡ್ಸಕ್ಕೆ ಇಲ್ಲಿ ಯಾರು ಹೇಳಿದ್ರೆ ಪಾರ್ಕಿಂಗ್ ಮಾಡ್ಸಕ್ ಕಂಪ್ಲೇಂಟ್ ಹೋಗ್ಬೇಕು ಅವನ ಮೇಲೆ. ಅದು ಎಲ್ಲಿದ್ರು ರಾಮಸ್ವಾಮಿ ಸರ್ಕಲ್ ಅದಕ್ಕೆ ಆಮೇಲೆ ಹೇಳಿ ನಾನು ಉತ್ತರವ ಅದಕ್ಕೆ ಅಂದಿ ಇವತ್ತು ನೀವು ಉಳ್ಕೋಬೇಕು ಅಂತ ನಾವು ಉಳ್ಕೋಬೇಕು ಬಾ ಮಗನ ಹಿಂದಿ. ಹಲೋ ಹಾ ಹೇಳಿ.
ಹಲೋ, ಏನ್ ಊರವ್ರಿಗೆಲ್ಲ ಒಪ್ಪಿಸ್ತಾ ಇದ್ದೆ ನೀನ್ ಕೂತ್ಕೊಂಡು? ಹಾ, ಫೋನ್ ಯಾಕೆ ಕಟ್ ಮಾಡ್ತೀಯಾ ನೋಡೋ?
ಏನೋ ಬಸ್ತಾ ಇದೆ, ಏನೋ ಬಸ್ತಾ ಇದೆ. ಹಾ
ಹಿಂಗೆಲ್ಲ ಆದ್ರೆ ಎತ್ತಿಸ್ಬಿಡ್ತೀನಿ ನಾನು. ನಾನು ಏನ್ ಅನ್ಕೊಂಡಿದ್ದೆ ನೀನು? ಯಾರ ಹತ್ರ ಮಾತಾಡ್ತಿದ್ದೆ ನೀನು?
ಎತ್ಸು ಈಗ್ಲಿಯೇ, ಈಗ್ಲೇ ಎತ್ಸು ಅಂದೆ, ಈಗ್ಲೇ ಎತ್ಸು.
ಹಾ, ಬೇಡ, ಏನೋ ಜೀವನ ಮಾಡ್ಕೊಂಡು ಹೋಗ್ಲಿ ಅನ್ಬಿಟ್ಟು ನಾನು ಸುಮ್ನಿದ್ದೀನಿ ನಾನು,
ಹಾ ಯಾವ ಜೀವನವ ಜೀವನ ನಿನ್ನಂತವ್ರಿಗೆ ನಾ ಕೊಡ್ತೀನಿ ಇಷ್ಟ ಆ ತರ ಅದ ನಾನು.
ಆಯ್ತಾ? ಹಾ, ಕೋಟಿನಾ?
ಎಷ್ಟು ಬೇಕು ನಿನ್ಗೆ ಲಕ್ಷ ಕೋಟಿ ನಿನ್ನ ಜೀವನ ಮಾಡಕ್ಕೆ ನಿನ್ನಂತವ್ರ ಎಷ್ಟೇ ನೋಡಿದ ನಾನು.
ಹಾ, ಏಯ್
ಬಾ, ನಾನೇ ನನ್ನ ಮಕ್ಕ ಕಿರಿ ಮಗ ಸಂಪಾದನೆ ಮಾಡ್ತಾನಲ್ಲ ಅದೇ ಸಾಕು ನಾನು.
ಹಾ, ಕೋಟಿಗೆ
ನಾನು ಸಂಪಾದನೆ ಮಾಡಿದ್ರು ಕೂತ್ಕೊಂಡು ನಿಂತಾರೆ ನನಗೆ ಆ ತಾಕತ್ತದೆ.
ನೀನ್ ಕೂತ್ಕೋತೆ ನಿಂತ್ಕೋತೆ ಬೇಕಲ್ಲ. ಕೋಟಿಗೆ ಎಷ್ಟು ಸೊನ್ನೆ ಐತೆ ಗೊತ್ತಾ? ಕೋಟಿ ಸಂಪಾದನೆ ಮಾಡ್ತಲ್ಲ ನೀನು. ಏಯ್ ನೋಡು,
ಏಯ್ ಎಷ್ಟು ಕೋಟಿ ಮಡಗಿದೆ ನೀನು? ಏನ್ ಸಿದ್ದರಾಮಯ್ಯ ಕೆಟ್ಟೋದ್ಯಾ? ಏನ್ ದೇವೇಗೌಡ ಕೆಟ್ಟೋದೆ ನೀನು?
ಏಯ್ ಸಿ ನೋಡು ಸಿ
ನಿನ್ನ ನಾಳೆಗೆ ಕೊಂಡ್ಕೊತೀರ ಎಷ್ಟು ಕೋಟಿ ಮಾಡಿ ತಕೊಂಬಂದು ಎಷ್ಟು ಕೋಟಿ ಮಡಗಿದೆ ಅಂತ ತಾಕತ್ತು ನಾ ಇರೋದು. ನಿನ್ ಕೆಲ್ಸಕ್ಕೆ ಯಾವನಿಗೆ ಬೇಕು? ಬಾ ಈಗ್ಲೇ ಬಾ, ಬಾ ಈಗ ಬಾ ಈಗ ನನ್ನ ದಂಡಕ್ಕೆ ಬಾ ನೋಡ ಈಗ ನೀನ್ ನೋಡ್ಕತೀನಿ ನೀನ.
ಎಷ್ಟಾಕತೈತೆ ನಿನ್? ಏನ್ ಮಾಡ್ತೀನಿ ನೀನು? ಫಂಟ್ರ ನೀನು?
ಏ ನೀ ಯಾವನ ಹೇಳಲ್ಲ, ನೀ ಯಾವನ ಹೇಳ ಮಾತಾಡು ಬಾ.
ಹಾ, ನಾನಾ ನಾನಾ
ಅದು ಈಗಲೇ ಕೆಲ್ಸದಿಂದ ತೆಗ್ದಾಕ್ತೀನಿ, ನಿನ್ನ ಕೊಂಡುಕತ್ತೀನಿ ನಾನು. ಅಷ್ಟಾಕತ್ತದ ನನಗೆ. ನನ್ನ ಮಕ್ಕ ಮೂರ್ ಜನ ಸಂಪಾದನೆ ಮಾಡಿದ್ರೆ ನಿನ್ನ ಒಂದೇ ದಿನ ದುಡ್ಡು ಕಟ್ತಾನೆ ನೀನು ಆಸ್ತಿಗೆಲ್ಲವ.
ಅದ್ರೋಗ್ಬಿಡ್ತೀಯ ನಾನು ಯಾರಂತ ಗೊತ್ತಾದ್ರೆ?
ನಿನ್ನ ಯಾರ ಅಂತ ಗೊತ್ತಾ? ನೀ ಏನ್ ಕಿತ್ಕಡೆ ಬಾಲ್ವನ ನಾ ನಿನ್ನಂತವ್ರ ಮೈಸೂರಲ್ಲಿ ಬೇಕಾದಷ್ಟೇ ನೋಡಿನಿ.
ನಿಜವಾಗ್ಲು ನೀನ್ ಕೇಳು.
ಏ ಗಂಡ್ಸಾದ್ರೆ ನೀನು ನನ್ನ ದಂಡಕ್ಕೆ ಬಂದು ಇವತ್ತು ನಾನು ಮುಟ್ಬಿಡು, ಆಗ ನಿನ್ ಕೊಲ ಏನಾಯ್ತ ಅಂತ ಹೇಳ್ತೀನಿ.
ಹಾ, ಇದೇ ಮಾತು ಚಿಂದಿ ಆಗ್ಬಿಡ್ತೀಯ.
ನಾ ಯಾವತ್ತು ತಲೆ ಕೆರೆ ಎಲ್ಲ ಯಾವ ಯಾವ ಕೆಟ್ಟ ಮಾತಾಡ್ತೀನಿ ಈಗ ನಾನು. ನಾ ಏನೋ ಶುರು ಮಾಡಿದ್ರೆ ನಿನ್ನ ಒರೆಸ್ಬಿಡ್ತೀನಿ ಒಂದೇ ಸರಿ.
ಕೆಟ್ಟ ಮಾತೆಲ್ಲ
ನಿನ್ನ ಅದಕ್ಕೆಲ್ಲ ನಾಳೆಗೆ ರಿಜಿಸ್ಟರ್ ಮಾಡ್ಸ್ಕೊತೀನಿ ಬಾ. ಎಷ್ಟು ಕೋಟಿ ಮಡಗಿದೆ ನೀನು?
ನಡ್ಗೋಗ್ಬಿಡ್ತೀಯ ನಾನು ಯಾರಂತ ಗೊತ್ತಾದ್ರೆ.
ಏ ಪುರ ನೋಡ ಮಾತಾಡಿದ್ರೆ ಮಡ್ಗ ಫೋನಲ್ಲೇ ನಿನ್ನಂತ ನೋಡಿ ನೀ ಬೇಕಾದಷ್ಟೇ ಎಷ್ಟು ಕೋಟಿ ಮಡಗಿದೆ ನೀನು?
ಹಲೋ, ತೊಂಬತ್ಮೂರು ಪಾಯಿಂಟ್ ಐದು ಕೋಟಿ ಮಡಗಿದ್ದೀನಿ.
ಏಯ್, ನೀ ಯಾರು? ಸಾರಿ ಸಾರಿ ಸಾ ಸುನೀಲು ಆಟ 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 ಸುನೀಲು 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 ಎಷ್ಟೇಮೋ ಸಾಗಾರ್ ಊಟ.
ಏ ಊರ್ಗೆಲ್ಲ colourkaage ಹಾರಿಸ್ತಾನೆ ಇವನಂದ್ರೆ ಎಂಟರ್ಟೈನ್ಮೆಂಟ್ ಯಾವ ರಾಣೆ. colourkaage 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 colourkaage.
Red F M ninety-three point five.